ಕರ್ನಾಟಕ ಜನ ಸೇವಕರ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ. ಮಾಲೂರು ಟೇಕಲ್ ಪಂಚಾಯಿತಿ ವ್ಯಾಪ್ತಿಯ ಕೆಜಿಹಳ್ಳಿಯಲ್ಲಿ ಸೋಮವಾರದಂದು ಬೆಳಿಗ್ಗೆ ಕರ್ನಾಟಕ ಜನ ಸೇವಕರ ಸಂಘದ ವತಿಯಿಂದ ಸಂಘದ ಕಚೇರಿ ಮುಂದೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಮಾತೆ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಹಾರ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿಕೆ ಮಾಡಿ ವಸ್ತ್ರ ವಿತರಣೆ, ಸ್ಟಿಕ್ ವಾಕರ್, ದಿನಸಿ ಕಿಟ್ ವಿತರಿಸಿದರು. ನಾರಾಯಣ ಹೃದಯಾಲಯದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದರು. ಈ ಕಾರ್ಯಕ್ರಮದ ಕುರಿತು ಕನ್ನಡ ಜನ ಸೇವಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ದೇವೆ. ಈ ಜಿಲ್ಲೆ ಗಡಿಭಾಗದವರಿಂದ ಕನ್ನಡದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಎಲ್ಲರ ಮನೆ ಭಾಷೆ ಕನ್ನಡವಾಗಿರಬೇಕು. ಇತರೆ ರಾಜ್ಯದ ಜನದೊಂದಿಗೆ ಕನ್ನಡದಲ್ಲೇ ಮಾತನಾಡಬೇಕು. ನಗರ ಮತ್ತು ಪಟ್ಟಣಗಳಲ್ಲಿನ ಅಂಗಡಿ ಮುಂಗಟ್ಟುಗಳ ಮೇಲೆ ಕನ್ನಡದ ನಾಮಫಲಕಗಳೇ ಹಾಕಬೇಕು. ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಶೇಕಡಾ ಎಂಬತ್ತು ರಷ್ಟು ಉದ್ಯೋಗ ಮೀಸಲಾತಿ ನೀಡಬೇಕೆಂದು ಆಗ್ರಹಿಸಿದರು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಜನ ಸೇವಕರ ಸಂಘದ ಉಪಾಧ್ಯಕ್ಷರಾದ ಚಲಪತಿ, ವೆಂಕಟೇಶ್ ಖಜಾಂಚಿ, ಪ್ರಕಾಶ್ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಕೆಂಪಣ್ಣ, ಅರುಣ್, ಸೊಣ್ಣಪ್ಪ, ಪುಟ್ಟ, ರಾಜೇಂದ್ರ, ಸಂಘದ ಸದಸ್ಯರು, ಕಾರ್ಯಕರ್ತರು ಸೇರಿದಂತೆ ಗ್ರಾಮಸ್ಥರು, ನೆರೆಹೊರೆಯ ಗ್ರಾಮಸ್ಥರು ಸೇರಿದಂತೆ ಇತರರು ಇದ್ದರು.
ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ.
ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ, ಕೋಟಿ ಕೋಟಿ ಚುಕ್ಕಿದ.
ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಅಂತ ಖ್ಯಾತಿಯಾಗಿರುವ ಇವತ್ತು ನಾವು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಅಂತಲೇ ಹೇಳ್ಬೋದು. ಇವತ್ತು ಇವತ್ತೇನು ನಾವು ಈ ಬಡವರಿಗೆ ಅಕ್ಕಿ, ಮಾಸ್ಕು, ಹ್ಯಾಂಡಿಕ್ಯಾಪ್ ವಾಕರು, ಸ್ಟಿಕ್ಕು, ಸೀರೆಗಳು ವಿತರಣೆ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ಇಟ್ಕೊಂಡು ಬಡವರಿಗೆ ಅಂತಾನೆ ನಾವು ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಈ ಸೇವೆಯಲ್ಲಿ ಭಾಗವಹಿಸಿದ್ದೀವಿ. ನಾವೆಲ್ಲ ನಾವು ಕರ್ನಾಟಕ ಜನಸೇವಕರ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಸೇವೆಗೆ ಭಾಗವ ಭಾಗವಹಿಸಿ ತುಂಬ ಅದ್ಧೂರಿಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ವರ್ಷ ವರ್ಷನೂ ಇದೇ ರೀತಿಯಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಕೋಲಾರಲ್ಲಿ ನಂದೊಂದು ಕಚೇರಿ ಇದೆ. ಅಲ್ಲಿ ನಿರಂತರವಾಗಿ ವಾಕರ್ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ ಸ್ಟಿಕ್ಕರ್ ಆಗಿ ಸ್ಟಿಕ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅಲ್ಲಿ ಎನಿ ಟೈಮ್ ಸ್ಟಾಕ್ ಇಟ್ಟಿರ್ತೀವಿ. ಅದು ನಿರಂತರವಾಗಿ ಕೊಡ್ತೀವಿ. ಯಾರೇ ಆಗಿರ್ಬೋದು, ಅವನೇನು ನಮಗೇನು ಪುರಾವೆ ತರಬೇಕಾಗಿಲ್ಲ. ನಾವು ಅವರಿಗೆ ಎನಿ ಟೈಮ್ ಅವ್ರಿಗೆ ಕೊಡ್ತಾ ಇದೀವಿ. ಯಾರೇ ಬರ್ಬೋದು, ಅವ್ರೇನು ನಮಗೇನು ಹ್ಯಾಂಡಿಕ್ಯಾಪ್ದೇನು ತರಬೇಕು ಆಧಾರ ಅನ್ನೋದೇನಿಲ್ಲ. ಈ ಸರಿ, ನಾವೇನು ಹ್ಯಾಂಡಿ ಇದು ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ವಿ, ಹೆಲ್ತ್ ಕ್ಯಾಂಪ್ ಅಂತ ಹಾರ್ಟ್ ಪೇಷಂಟ್ಗಳಿಗೆ. ನಾರಾಯಣ ಹೃದಯಾಲಯದಿಂದ ಅವರು ಬಂದಿದ್ರು. ಇವತ್ತು ಅಲ್ಲಿಯೂ ಒಳ್ಳೆ ಒಳ್ಳೆ ಸ್ಪಾನ್ಸರ್ ಆಯಿತು, ಚೆನ್ನಾಗಿತ್ತು.